ಎಲ್ಲ ಕರ್ನಾಟಕದ ಕನ್ನಡಿಗರಿಗೆ ನಮಸ್ಕಾರ ರೀ. ಇವತ್ ನಾವ ಕುಂದಾನಗರಿ ಬೆಳಗಾವಿಗೆ ಬಂದೇವಿ.
ಇದು ಬೆಳಗಾವಿ ಅತಿ ದೊಡ್ಡ ಕೆರೆ. ಇದನ್ನ ಕೋಟೆ ಕೆರೆ ಅಂತ ಕರೀತಾರ. ಈಗೀಗ ಇಲ್ಲಿ ಹೊಸದಾಗಿ ಬೋಟಿಂಗ್ ಸಿಸ್ಟಮ್ ಮತ್ತು ಅಲ್ಲಿ ಕೆರೆ ಒಳಗೆ ಅಡ್ಡಾಡುವಂತ ವ್ಯವಸ್ಥೆ ಮಾಡಿದಾರ.
ನಾವು ಬೆಳಗಾವಿ ಸಿಟಿಯಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಕಮಲ್ ಬಸ್ತಿಗೆ ಬಂದೇವ್ರಿ. ನೋಡ್ಕೊಂಡ್ ಬರೋಣ ಬರ್ರಿ.
ನಮ್ಮ ಕಡೆ ಹೆಂಗೆ ಈಗ ದೇವಸ್ಥಾನಗಳು ಅಂತಾರಲ್ಲ, ಇದು ಜೈನ ಧರ್ಮ ಒಳಗೆ ಜಿನಾಲಯ ಅಂತಂದ್ರೆ ಬಸದಿ ಅಂತ ಕರೀತಾರ. ಈಗ ನಾವೇನು ನೋಡತ್ತಲ್ರಿ ಬಸದಿ, ಇದು ಬೆಳಗಾವ್ದಾಗ ಐತಿ. ಈ ಬಸದಿಯನ್ನ ರಳಟಾ ವಂಶ ಕಾಲದಾಗ ನಿರ್ಮಿಸ್ತಾರ. ಕ್ರಿಸ್ತ ಶಕ 1204 ಅಂತಂದ್ರೆ 10ನೇ ಶತಮಾನದೊಳಗೆ ನಾಲ್ಕನೇ ರಾಜ ಆದಂಥ ಕಾರ್ತವೀರ್ಯನ ಮಹಾಮಂತ್ರಿ ಆದಂಥ ಬಿಜರ್ಜನವರು ಇದನ್ನು ಅವಾಗ ಕಟ್ತಾರ ಅಂತ. ಇದು ಹಂಗಟ್ ಹಿಂಗಟ್ ನೋಡಿರು ಒಂದು ಸುಮಾರು 200 ವರ್ಷಗಳ ಹಿಂದೆ ಕಟ್ಟಿದಾರ. ಈ ಕಮಲ್ ಬಸ್ತಿನ ಯಾವಾಗ ಕಟ್ತಾರಪ್ಪ ಅಂತಂದ್ರೆ ಬೆಳಗಾವಿ ಕೋಟೆ ಒಳಗೆ ಒಂದು ಚಿಕ್ಕಿ ಬಸ್ತಿ ಅಂತ ಐತಿ, ಅದ್ರ ಜೊತೆ ಜೊತೆಗೆ ಈ ಕಮಲ್ ಬಸ್ತಿಯನ್ನು ಕಟ್ತಾರ. ಈ ದೇವಸ್ಥಾನ ಹೆಂಗೆ ಕಟ್ಟಿದಾರಪ್ಪ ಅಂತಂದ್ರೆ ಆ ಕೋಟೆ ಒಳಗಿರುವಂಥ ಕಲ್ಲುಗಳು ಅಂತಂದ್ರೆ ಬೆಳಗಾವಿ ಒಳಗೆ ಏನು ಕೋಟೆ ಐತಲ್ಲ, ಆ ಕೋಟೆ ಒಳಗಿರುವಂಥ ಕಲ್ಲುಗಳಿಂದ ಇದನ್ನು ಕಟ್ತಾರ. ಇದು ಕಮಲ್ ಬಸ್ತಿ ಅಂತ ಯಾಕಂತಾರಂದ, ಈ ದೇವಸ್ಥಾನದ ಒಳಗಿರುವಂಥ ರಂಗಮಂಟಪದ ಮೇಲ್ಗಡೆ ಇರುವಂಥ ಕಲ್ಲು ಅದನ್ನು ಕಮಲದ ಆಕಾರ ಕೆತ್ತನೆ ಮಾಡಿದಾರ. ಆದ ಕಾರಣ ಇದನ್ನು ಕಮಲ್ ಬಸ್ತಿ ಅಂತ ಕರೀತಾರೆ. ಈ ದೇವಸ್ಥಾನದ ಒಳಗಿರುವಂಥ ಮೂರ್ತಿ ಯಾರ್ದೈತಪ್ಪ ಅಂತಂದ್ರೆ ಜೈನ ತೀರ್ಥಂಕರಾದಂಥ ನೇಮಿನಾಥನವ್ರದ್ದು ಐತಿ. ಈ ದೇವಸ್ಥಾನದಾಗ ಇರುವಂಥ ದ್ವಾರಗಳಾಗಿರ್ಬೋದ ಮತ್ತು ಈ ಕಂಬಗಳನ್ನ ಎಲ್ಲ ಒಂದೇ ತೆರನಾದ ಕಲ್ಲುಗಳಿಂದ ಕೆತ್ತಿದಾರ. ಈ ಕಂಬಗಳು ಹೆಂಗದಾವ ಅಂತಂದ್ರ ಮನುಷ್ಯನ ಅವ್ರ ಕಡೆ ಸೆಳ್ಕೋತೈತಿ ಇದು, ಅಷ್ಟು ಚಂದ ಕೆತ್ತನೆ ಮಾಡಿದಾರ. ನೋಡ್ಬೋದು ನೀವು ಇಲ್ಲಿ.
ಈ ದೇವಸ್ಥಾನದಾಗ ಜೈನ ಧರ್ಮದ ಎಷ್ಟು ಮಂದಿ ತೀರ್ಥಂಕರ ಇದ್ರಲ್ಲ, ಅಷ್ಟು ಜನರ ಹೆಸರುಗಳನ್ನ ಗುರುತಿಸಿದ್ದಾರೆ. ಇದು ಕಮಲ ಬಸ್ತಿ ಪಕ್ಕದಾಗಿರುವಂಥ ಇನ್ನೊಂದು ಬಸ್ತಿ. ಆದರೆ ಇದ್ರೊಳಗೆ ಯಾವುದೇ ರೀತಿಯ ಮೂರ್ತಿ ಇಲ್ಲ ಮತ್ತು ಇಲ್ಲಿ ಯಾವುದೇ ರೀತಿ ಪೂಜೆನೂ ಮಾಡಂಗಿಲ್ಲ. ಇಲ್ಲಿ ಇವೆಲ್ಲ ಶಿಲ್ಪಕಲೆಗಳೆಲ್ಲ ಏನದಾವಲ್ಲ, ಕೆತ್ತನೆ ಮಾಡಿದಾರಲ್ಲ ಮೂರ್ತಿಗಳನ್ನ, ಇವೇನಾಗಿ ಬಿಟ್ಟಿದಾವ ಅಂತಂದ್ರೆ ಮೊಘಲರ ದಾಳಿ ಅಂತ ಒಂದಷ್ಟು ಅರ್ಧ ಅರ್ಧ ಅದಾವ, ಒಂದಷ್ಟಕ್ಕೆ ಮುಖ ಇಲ್ಲ, ಒಂದಷ್ಟು ಕಾಲಿಲ್ಲ, ಅಂದ್ರೆ ಎಲ್ಲ ಧ್ವಂಸ ಮಾಡಿ ಹೋಗಿಬಿಟ್ಟಿದ್ದಾರೆ.
ಕಮಲ್ ಬಸ್ತಿ ನೋಡ್ಕೊಂಡ್ ಬಂದೀವಿ.
ರಿಸ್ಕ್ ತಗೊಂಡ್ ವಿಡಿಯೋ ಮಾಡೇವಿ. ಅವ್ರ ಪೊಲೀಸ್ ಕಾಕ ಬಿಡೋದಿಲ್ಲ, ಬಟ್ ನಾವು ರಿಸ್ಕ್ ತಗೊಂಡ್ ಮಾಡ್ಕೊಂಡ್ ಬಂದೇವಿ ಸೀಕ್ರೆಟ್ ಆಗಿ.
ಹಂಗಟ್ ಹಿಂಗಟ್ ಮಾಡ್ಕಾಸ ಸ್ವಲ್ಪ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದೇವ್ರಿ.
ಈಗ ರಾಮಕೃಷ್ಣ ಮಿಷನ್ ಆಶ್ರಮಕ್ಕೆ ನಾ ಹೋಗಾಕತ್ತೀವಿ, ಹೋಗೋಣ ಬರ್ರಿ.
ಇದು ರಾಮಕೃಷ್ಣ ಅಂತಂದ್ರೆ ರಾಮಕೃಷ್ಣ ಪರಮಹಂಸ ಅವರು. ಇವರು ವಿವೇಕಾನಂದ ಅವರ ಗುರು ಆಗಿರ್ತಾರೆ. ಇವ್ರ ಹೆಸರಿನೊಳಗೆ ಬೆಳಗಾವಿ ಒಳಗೆ ಏನು ಮಾಡಿದಾರ, ಅವರ ನೆನಪಿಗೋಸ್ಕರ ಅಂತ ಕಾಸು ಒಂದು ಆಶ್ರಮವನ್ನು ಕಟ್ಟಿದ್ದಾರೆ. ಈ ಆಶ್ರಮದೊಳಗೆ ನಮ್ಮನ್ನು ಬಿಡಲಿಲ್ಲ, ಅದ್ರ ಸಂಬಂಧಾಗಿ ಇದನ್ನು ನೋಡೋಕ್ಕಾಗಲಿಲ್ಲ.
ನಾವು ರಾಮಕೃಷ್ಣ ಮಿಷನ್ ಆಶ್ರಮ ನೋಡ್ಕೊಂಡು ಈಗ ಬೆಲ್ಗಾಂ ಪೋರ್ಟಿಗೆ ಬಂದೇವ್ರಿ. ಇದ ಈಗೆಲ್ಲ ಪಾಳ್ ಬಿದ್ದೈತ್ರಿ. ಅದ್ರ ಮೊದಲು ಇದೆಲ್ಲ ಹಿಂಗಿರ್ಲಿಲ್ಲ. ಇಲ್ಲಿ ಮೊಘಲರ ದಾಳಿ ಆಗಿ ಕಾಸು ಇದೆಲ್ಲ ಧ್ವಂಸ ಮಾಡಿಬಿಟ್ಟಿದ್ದಾರೆ ಅವ್ರ.
ಇದು ಬೆಳಗಾವಿ ಇರುವಂಥ ಕೋರ್ಟ. ಈ ಕೋರ್ಟ್ ಒಳಗೆ ಮಹಾತ್ಮ ಗಾಂಧೀಜಿಯವ್ರನ್ನೂ ಒಂದು ಸಲ ಬಂಧಿಸಿದ್ರಂತ. ಈ ಕೋರ್ಟ್ನ 108 ಜೈನ ದೇವಾಲಯಗಳು ಮತ್ತು 101 ಶಿವ ದೇವಾಲಯಗಳನ್ನು ಧ್ವಂಸ ಮಾಡಿದ ನಂತರ ಈ ಕೋಟೆಯನ್ನು ಕಟ್ಟಿದ್ದಾರೆ ಅಂತ ಹೇಳ್ತಾರೆ.
ಈಗಿನ ಇದು ಸುಪ್ರಸಿದ್ಧ ಆಕರ್ಷಣೀಯ ಸ್ಥಳ ಆಗೈತ್ರಿ.
ರಾಜರಿರುವಂತ ಒಂದು ಕೋಟೆ ಆಗಿತ್ತು, ಈಗ ಪಾಳ್ ಬಿದ್ದೈತಿ.
ಮೊಘಲರು ಬಂದ ಇದನ್ನೆಲ್ಲ ನಾಶ ಮಾಡಿ ಹೋಗಿದಾರ್ರಿ.
ಆಕ್ಚುಲಿ ಅವ್ರಿಗೆ ಗೊತ್ತಿತ್ತು ನಮ್ಮ ಭಾರತೀಯ ಶ್ರೀಮಂತಿಕೆ ನಮ್ಮ ಕಲೆಯೊಳಗ ಐತಿ ಅಂತ ಹೇಳಿ. ಅದಕ್ಕೆ ಅವರು ಮೊದ್ಲು ಮಾಡಿದ ಕೆಲಸಾನ ನಮ್ದೇನ ಸ್ಮಾರಕಗಳಿದ್ದು, ಗುಡಿ ಗೋಪುರಗಳಿದ್ದು, ಅದೆಲ್ಲಾನು ಅವ್ರು ನಾಶ ಮಾಡಿ ಹೋಗ್ಬಿಟ್ರು.
ಒಂದಾನೊಂದ್ ಟೈಮ್ನಾಗ ಇಲ್ಲೆಲ್ಲ ಆಡಳಿತ ಮಾಡ್ತಿದ್ರ. ಈಗ ನೋಡ್ರೆ ಎಲ್ಲ ಕಡ್ಕೊಂಡ್ ಬಿದ್ದಾವ, ಮುಟ್ರೆ ಸಾಕ ಯಾವಾಗ ಬೀಳ್ತಾವ ಅನ್ಬೇಕ ಹಂಗಾಗಿದಾವ.
ಅಂತ ಎಷ್ಟೋ ವಾಸ್ತುಶಿಲ್ಪಗಳನ್ನ, ಮೂರ್ತಿಗಳನ್ನ ಲಂಡನ್ ನಾಗಿರುವಂತ ಮ್ಯೂಸಿಯಂ ಒಳಗ ಅವ್ರು ತಗೊಂಡೋಗಿ ಇಟ್ಟಾರ. ನಮ್ಮ ವಾಸ್ತುಶಿಲ್ಪದ ಕೃತಿಗಳನ್ನ, ಮೂರ್ತಿಗಳನ್ನ ತಗೊಂಡೋಗಿ ಅವ್ರಲ್ಲಿ ಇಟ್ಕೊಂಡಾರ. ಪಾಶ್ಚಾತ್ಯರು ನಮ್ಮ ಈ ಕಲೆ ಸಂಸ್ಕೃತಿ ಮಾರು ಹೋಗಿ ನಮ್ಮಲ್ಲಿರ್ತಕ್ಕಂಥ ಮೂರ್ತಿಗಳನ್ನ, ವಾಸ್ತುಶಿಲ್ಪ ಕಥೆಯನ್ನ ಅವ್ರೊಂದ್ ದೇಶದೊಳಗ ಅವರು ಅಳವಡಿಸ್ಕೊಂಡಾರ. ಆದ್ರೆ ಅದು ಹುಟ್ಟು ತವರೂರಾದಂತ ನಮ್ಮ ದೇಶದೊಳಗ ನಾವೇನ್ ಮಾಡತ್ತೀವಿ, ಅವರೊಂದು ವಾಸ್ತುಶಿಲ್ಪಕತೆಯನ್ನ ಅವ್ರೇನ ಅಲ್ಲಿ ಕಲೆ ಇರೋದಿಲ್ಲ, ಇರೋದಿಲ್ಲ, ಡಿಸೈನ್ ಇರೋದಿಲ್ಲ, ಬಿಡೋದಿಲ್ಲ. ಆದ್ರ ಅದನ್ನ ತಗೊಂಡ್ ಬಂದ್ ನಮ್ ದೇಶದೊಳಗ ಹಾಕತ್ತೀವಿ ನಾವು. ವಿಚಾರ ಮಾಡ್ಬೇಕು ಏನಂತ ಹೇಳಿ.
ಮೊಘಲರಿಗೆ ನಮ್ಮ ಕಲೆನ ಅನುಕರಣೆ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಸುಮ್ ಬಿಟ್ಟು ಬಿಡ್ಬೇಕಾಗಿತ್ರಿ. ಎಲ್ಲ ಬಂದು ಆಳಿ ಧ್ವಂಸ ಮಾಡಿ ಹೋಗಿದಾರ್ರಿ. ನೋಡ್ರಿ ಇಲ್ಲಿ ಭಗವದ್ಗೀತಾ, ಬೈಬಲ್, ಕುರಾನ. ನೋಡ್ರಿ, ಮೊಘಲರಿಗೆ ನಮ್ಮ ಮ್ಯಾಲ ದಾಳಿ ಮಾಡಕ್ ಆಗ್ಲಿಕ್ಕ ಎಲ್ಲ ಬಿಟ್ಟು ನಮ್ಮ ವಾಸ್ತುಕಲೆಗಳ ಮ್ಯಾಲ ದಾಳಿ ಮಾಡಿದಾರ.
ಈಗ ನಾವೆಲ್ಲ ನೋಡ್ಕೊಂಡು ಮಿಲಿಟರಿ ದುರ್ಗಾದೇವಿ ಟೆಂಪಲ್ಗೆ ಹೊಂಟೇವಿ. ಆಗಿನ ಕಾಲದಾಗ ಕಟ್ಟಿದಂಥ ಕಟ್ಟಡಗಳನ್ನ ನಾವಿನ್ನೂ ಉಪಯೋಗ ಮಾಡ್ಕೊಳತ್ತೀವಿ. ಅಡ್ಡಾಡಿ ರಗಡ ಬೇಸರ ಆಗೈತ್ರಿ. ಅದ್ರ ಸಂಬಂಧಾಗಿ ಹೊಟ್ಟಿಗೆ ಏನಾರ ಹಾಕೊಂಡ್ರೆ ಆತಂತ ಹೊಂಟೀವಿ.
ಅಲ್ಲೇ ಇಲ್ಲೇ ಅಡ್ಡಾಡಿ ಭಾಳ ಸುಸ್ತಾಯ್ತು. ಹೊಟ್ಟೆ ನೋಡ್ರೆ ಭಾಳ ಹಸ್ತೈತಿ. ಹೆಂಗಿದ್ರು ಹೋಟೆಲ್ಗೆ ಬಂದೇವಿ, ಬರ್ರಿ ಊಟ ಮಾಡ್ರಿ. ಸ್ಪೀಡ್.